ಈಗ ನಾವು ಹೋಗ್ತಿರೋದು ಹೆಗ್ಡೆಕ್ಲ ಅಂತ ಒಂದು ಊರಿದೆ. ಅದರಿಂದ ಸ್ವಲ್ಪ ಮುಂದೆ ಹೋದ್ರೆ ಒಂದು ಡ್ಯಾಮ್ ತರ ಕಟ್ಟಿದ್ದಾರೆ, ಪಿಯಾನೋ ಡ್ಯಾಮ್ ಅಂತ ಹೆಸರು. ಅಲ್ಲಿ ಹೋಗ್ತಿರೋದು ಈಗ. And welcome back to my YouTube channel. ಹೆಸರು ಅಂತ ಈ ಜೀಪ್ಗಳೆಲ್ಲ ಬರೋದು ಕೊಡಚಾದ್ರಿ ಅಂತ. ನಾವು ಮೊನ್ನೆ ಒಂದು ವಿಡಿಯೋ ಹೋಗಿದ್ವಲ್ಲ ಕೊಡಚಾದ್ರಿ ಜೀಪು, ಅದು ಹೋಗಿ ಬರ್ತಿರೋದು ಈಗ ಇದೆಲ್ಲ. ಇದು ಇದು ಹೌದು. ಚಳಿ ಅಂದ್ರೆ ಫ್ರೆಂಡ್ಸ್ ಮೈ ಎಲ್ಲ ಗಟ್ಟಿ ಆಗ್ಬಿಟ್ಟಿದೆ ಚಳಿಯಿಂದ. ಮಕ್ಕಳೆಲ್ಲ ಆಡ್ತಾ ಇದ್ದಾರೆ. ಅಂಡ್ ಇದು ಶಿವಮೊಗ್ಗ ಇಂದ ಮೇನ್ ರೂಟ್ ಇದು ಕೊಲ್ಲೂರಿಗೆ ಹೋಗಕ್ಕೆ. ಇಲ್ಲಿಂದೆಲ್ಲ ಜನ ಬರೋದು ಕಮ್ಮಿ, ಎಲ್ಲ ಆ ಘಟ್ಟದ ಬದಿಯವರು ಮತ್ತೆ ಘಟ್ಟದ ಘಟ್ಟದ ಕಡೆ ಮತ್ತೆ ಶಿವಮೊಗ್ಗ ಕಡೆ ಅಲ್ಲಿಂದೆಲ್ಲ ಜನ ಬರ್ತಾರೆ ಇಲ್ಲಿಗೆ. ಮತ್ತೆ ಫುಲ್ ಘಾಟ್ ಸೆಕ್ಷನ್ ಇದೆಲ್ಲ. ಇಲ್ಲಿ ತುಂಬಾ ಇಲ್ಲಿಂದ ಸ್ವಲ್ಪ ಒಂದು ಮೂರು ಕಿಲೋಮೀಟರ್ ಮುಂದೆ ಹೋದ್ರೆ ಫುಲ್ ಘಾಟ್ ಸೆಕ್ಷನ್ ಬರುತ್ತೆ. ಫಸ್ಟ್ ರೋಡಲ್ಲಿ ಹೋಗಿದ್ವಲ್ಲ ಅದೇ ಘಾಟಿ. ಬಂತು, ಹತ್ಕೊಂಡು ಹೋಯ್ತು.
ಮೊಬೈಲ್ ಹಿಂಗೆ ಇಟ್ಕೊಂಡು.
ಇದು ಇಲ್ಲಿಂದ ನಾವೀಗ ಒಳ ಹೋಗ್ತಿದ್ದೀವಿ. ಗೋರಿಲ್ಲ ಅವೆಲ್ಲ ಜಾಸ್ತಿ ಇಲ್ಲಿ, ಮಂಗಗಳು, ಬುಕ್ಕಗಳು. ನಮ್ ಗಾಡಿ ಎಲ್ಲಿದೆ, ನಾವೀಗ ಈಗ ಹೋಗ್ತಾ ಇದೀವಿ. ಹೀಗೆ ಸ್ವಲ್ಪ ಮುಂದೆ ಹೋದ್ರೆ ಪಿಯಾನೋ ಡ್ಯಾಮ್ ಅಂತ ಬರ್ತದೆ. ಇಲ್ಲಿಂದ ಮ್ಯೂಸಿಕ್ ಆಗ್ತದೆ. Let's listen the music.
ಇಲ್ಲಿಗೆ ಮ್ಯೂಸಿಕ್ ಆಫ್ ಮಾಡ. ಹೀಗೆ ಮುಂದೆ ಹೋದ್ರೆ ಅರ್ಶಿಣ ಗುಂಡಿ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಬರುತ್ತೆ. ಈಗ ಸೀದಾ ಮುಂದೆ ಹೋಗ್ಬೇಕು. ಮತ್ತೆ ಇದು ಇಲ್ಲಿನ ಗಾರ್ಡ್ಸ್ದು ಒಬ್ಬ ಕೇರ್ ಟೇಕರ್ ಇದ್ದಾನೆ ಇಲ್ಲಿ, ಅವ್ರ ಮನೆ ಇದು. ಇದಕ್ಕೆ ಪಿಯಾನೋ ಡ್ಯಾಮ್ ಅಂತಾರೆ. ಈಗ ಇಲ್ಲಿಂದ ಏನು ಕಾಣಲ್ಲ, ವೇಟ್. ಇದು ಪಿಯಾನೋ ಡ್ಯಾಮ್ ಅಂತ, ಕೊಲ್ಲೂರಿಂದ ಒಂದು ಮೂರು ಕಿಲೋಮೀಟರ್ ಮುಂದೆ, ಮೂರಿಲ್ಲ ಎರಡು ಕಿಲೋಮೀಟರ್ ಮುಂದೆ ಅಷ್ಟೇ. ಮಳೆಗಾಲದಲ್ಲಿ ಮಾತ್ರ ನೀರಿಲ್ಲಿ, ಎಲ್ಲ ಟೈಮಲ್ಲಿ ನೀರಿರಲ್ಲ. ಫ್ರೆಂಡ್ಸ್, ಇಲ್ಲಿಂದ ಇಳ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿಂದೆಲ್ಲ ಇಳ್ಕೊಂಡು ಬಂದು ಈ ಡ್ಯಾಮ್ ನೋಡೋಕೆ ಬರ್ಬೇಕಾಗ್ತದೆ. ಅಲ್ಲಿಂದ ಎಂಟ್ರೆನ್ಸ್ ಎಲ್ಲ ಇಲ್ಲ, ಅಲ್ಲಿ ಇಳುವಕ್ಕೆಲ್ಲ ವ್ಯವಸ್ಥೆ ಇಲ್ಲ.